ನಮಸ್ಕಾರ ಸ್ನೇಹಿತರೆ, ನಾನು ಸಂಧ್ಯಾ. ಹಾಗೆ ನೀವು ನೋಡ್ತಾ ಇದ್ದೀರಾ ನನ್ನ ಚಾನಲ್ Sharada tailoring classes. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ನೀವು ಬಿಗಿನರ್ಸ್ ಇದ್ದಾಗ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ಎದೆ ಸುತ್ತಳತೆ ಪ್ರಕಾರ ಎಷ್ಟು ಸೆಂಟಿಮೀಟ್ರ್ ಬಟ್ಟೆ ತೊಗೋಬೇಕು ಅನ್ನೋದು ಕನ್ಫ್ಯೂಸ್ ಇರುತ್ತೆ. ಮೇನ್ ಬಟ್ಟೆ ಜೊತೆಗೆ ಲೈನಿಂಗ್ ಎಷ್ಟು ಸೆಂಟಿಮೀಟ್ರ್ ತೊಗೋಬೇಕು ಅನ್ನೋದು ಬಹಳ ಮಂದಿಗೆ ಗೊತ್ತಿರಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ಎದೆ ಸುತ್ತಳತೆಯ ಪ್ರಕಾರ ಎಷ್ಟು ಸೆಂಟಿಮೀಟ್ರ್ ಬಟ್ಟೆ ತೊಗೋಬೇಕು, ಹಾಗೆ ಎಷ್ಟು ಸೆಂಟಿಮೀಟ್ರ್ ಲೈನಿಂಗನ್ನು ಯೂಸ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇದು ಬಿಗಿನರ್ಸ್ಗೆ ತುಂಬ ಯೂಸ್ಫುಲ್ ಆಗುತ್ತೆ ವಿಡಿಯೋ. ಹಾಗೆ ನೀವು ಇದನ್ನು ನಾನು ಚಾರ್ಟ್ ಮೂಲಕ ಹೇಳ್ಕೊಡ್ತೀನಿ ನಿಮಗೆ. ಈ ಚಾರ್ಟನ್ನು ನೀವು ಒಂದು ಸ್ಕ್ರೀನ್ಶಾಟ್ ಇಟ್ಕೊಳ್ಳಿ, ಇಲ್ಲಾಂದರೆ ನೋಟ್ ಮಾಡಿಟ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಬನ್ನಿ ಹಾಗಾದರೆ ಹೋಗೋಣ ಇವತ್ತಿನ ವಿಡಿಯೋಗೆ. ನೋಡಿ ಸ್ನೇಹಿತರೆ, ನಾನಿಲ್ಲೊಂದು ಚಾರ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎದೆ ಸುತ್ತಳತೆ ಎಷ್ಟಿದ್ದಾಗ ಎಷ್ಟು ಸೆಂಟಿಮೀಟ್ರ್ ಬಟ್ಟೆ ತೊಗೋಬೇಕು ಅನ್ನೋದು. ಇದು ಯಾವಾಗ ಯೂಸ್ ಆಗುತ್ತೆ ಅಂತಂದರೆ, ನಿಮಗೆ ನಾರ್ಮಲ್ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ದೀರಿ ಅಂದಾಗ ಮಾತ್ರ. ಅಂದರೆ ನಾರ್ಮಲ್ ಹಿಂಭಾಗ ಮುಂಭಾಗದ ಉದ್ದ ಅಂದರೆ 13 to 14 centimetre ಅಥವಾ ಅದಕ್ಕೂ ಕಡಿಮೆ ಇದ್ದಾಗ, ಆಮೇಲೆ ಸ್ಲೀವ್ ನಾರ್ಮಲ್ ಇದ್ದಾಗ, ಅಂದರೆ ತುಂಬ ಉದ್ದ ಅಲ್ಲ ತುಂಬ ಗಿಡ್ಡ ಅಲ್ಲ, ನಾರ್ಮಲ್ ಇದ್ದಾಗ, ಆಮೇಲೆ ಡೀಪು ಬ್ಯಾಕ್ ನೆಕ್ ಡೀಪು ಮತ್ತು ಫ್ರಂಟ್ ನೆಕ್ ಡೀಪು ನಾರ್ಮಲ್ ಇದ್ದಾಗ, ಓಕೆನಾ. ಒಂದೊಂದು ಬೋಟ್ ನೆಕ್ ಇರುತ್ತೆ, ಆವಾಗೆಲ್ಲ ನಮಗೆ ಬಟ್ಟೆ ಸ್ವಲ್ಪ ಹೆಚ್ಚು ಬೇಕಾಗುತ್ತೆ. ಇನ್ನು ನೋಡಿ, ಈಗ 32 ಚೆಸ್ಟು ಎದೆ ಸುತ್ತಳತೆ 32 ಇಂಚಿದ್ದಾಗ ನೀವು 75 ಸೆಂಟಿಮೀಟ್ರ್ ಬಟ್ಟೆ ತೊಗೊಂಡ್ರೆ ಸಾಕಾಗುತ್ತೆ. ಎಷ್ಟು? 32 ಇಂಚ್ ಎದೆ ಸುತ್ತಳತೆ ಇದ್ದಾಗ 75 ಸೆಂಟಿಮೀಟ್ರ್ ಬಟ್ಟೆನ ತೊಗೋಬೇಕು. ಹಾಗೆ ನೀವು ಅದಕ್ಕೆ ಲೈನಿಂಗ್ ಕೊಟ್ಟು ಸ್ಟಿಚ್ ಮಾಡ್ತಿದ್ದೀರಾ ಅಂತಂದರೆ ನೀವು ಒಂದು 10 ಸೆಂಟಿಮೀಟ್ರ್ 10 ಸೆಂಟಿಮೀಟ್ರ್ ಕಡಿಮೆ ಲೈನಿಂಗನ್ನು ತೊಗೊಂಡ್ರೆ ಸಾಕಾಗುತ್ತೆ. ಎಷ್ಟು? ಒಂದು ಇಲ್ಲಿ 65 ತೊಗೊಂಡ್ರೆ ಸಾಕಾಗುತ್ತೆ ನಿಮಗೆ. 65 ಸೆಂಟಿಮೀಟ್ರ್, 65 ಸೆಂಟಿಮೀಟ್ರ್ ಲೈನಿಂಗ್ ತೊಗೊಂಡ್ರೆ ನಿಮಗೆ ಬ್ಲೌಸು ರೆಡಿ ಆಗುತ್ತೆ. ಹಾಗೆ 34 ಇಂಚು ಎದೆ ಸುತ್ತಳತೆ ಇದ್ದಾಗ 80 ಸೆಂಟಿಮೀಟ್ರ್ ಬಟ್ಟೆ ಬೇಕಾಗುತ್ತೆ. ಎಷ್ಟು? 34 ಇಂಚು ಎದೆ ಸುತ್ತಳತೆ ಇದ್ದಾಗ 80 ಸೆಂಟಿಮೀಟ್ರ್ ಬಟ್ಟೆ ನಿಮಗೆ ಬೇಕಾಗುತ್ತೆ. ಲೈನಿಂಗ್ ಹಾಕಿ ನೀವು ಸ್ಟಿಚ್ ಮಾಡ್ತಿದ್ದೀರಾ ಅಂತಂದರೆ 70 ಸೆಂಟಿಮೀಟ್ರ್ ಲೈನಿಂಗ್ ಬಟ್ಟೆನ ತಗೊಳ್ಳಿ ನೀವು. ಹಾಗೆ 36 ಇಂಚು ಎದೆ ಸುತ್ತಳತೆ 36 ಇಂಚಿದ್ದಾಗ 85 ಸೆಂಟಿಮೀಟ್ರ್ ಬಟ್ಟೆಯನ್ನು ನೀವು ತಗೋಬೇಕಾಗತ್ತೆ. ಹಾಗೆ ಲೈನಿಂಗಿಗೂ ಕೂಡ 10 ಸೆಂಟಿಮೀಟ್ರ್ ಬಟ್ಟೆಯನ್ನು ಕಡಿಮೆ ಇಟ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ 75 ಸೆಂಟಿಮೀಟ್ರ್ ಬಟ್ಟೆ ಲೈನಿಂಗನ್ನು ನೀವು ತಗೋಬೇಕು. ಹಾಗೆ 38 ಇಂಚು ಎದೆ ಸುತ್ತಳತೆ ಇದ್ದಾಗ ನೀವು 90 ಸೆಂಟಿಮೀಟ್ರ್ ಬಟ್ಟೆಯನ್ನು ತಗೋಬೇಕಾಗುತ್ತೆ. ಎಷ್ಟು? 90 ಸೆಂಟಿಮೀಟ್ರ್ ಬಟ್ಟೆಯನ್ನು ತಗೋಬೇಕಾಗುತ್ತೆ. ಒಂದೊಮ್ಮೆ ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ತಿದ್ದೀರಾ ಅಂತಂದರೆ 90 ಸೆಂಟಿಮೀಟ್ರ್ ಬಟ್ಟೆ ಜೊತೆಗೆ 80 ಸೆಂಟಿಮೀಟ್ರ್ ಲೈನಿಂಗ್ ಬಟ್ಟೆನ ನೀವು ತಗೋಬೇಕು.
ಹಾಗೆ ನೋಡಿ 40 ಇಂಚ್ ಎದೆ ಸುತ್ತಳತೆ ಇದ್ದಾಗ ನೀವು 95 ಸೆಂಟಿಮೀಟ್ರ್ ಬಟ್ಟೆಯನ್ನು ತಗೋಬೇಕು. ಹಾಗೆ ಲೈನಿಂಗ್ ಬಟ್ಟೆ ಎಷ್ಟು ತಗೋಬೇಕು ಅಂತಂದರೆ 10 ಸೆಂಟಿಮೀಟ್ರ್ ಲೆಸ್ ಮಾಡಬೇಕು. ಅಂದರೆ 85 ಸೆಂಟಿಮೀಟ್ರ್ ಲೈನಿಂಗ್ ಬಟ್ಟೆನ ನೀವು ತಗೋಬೇಕಾಗುತ್ತೆ. ಹಾಗೆ 40 ಇಂಚ್ಗಿಂತ ಹೆಚ್ಚಿಗೆ, ಒಬ್ಬೊಬ್ಬರ ಎದೆ ಸುತ್ತಳತೆ ಹೆಚ್ಚಿರುತ್ತೆ, ಅಂದರೆ 40 ಇಂಚ್ಗಿಂತ ಹೆಚ್ಚಿದ್ದಾಗ, ಮೋರ್ ದ್ಯಾನ್ that 40 ಸೆಂಟಿಮೀಟ್ರ್ಗಿಂತ ಹೆಚ್ಚಿನ ಎದೆ ಸುತ್ತಳತೆ ಇದ್ದಾಗ ನೀವು ಏನು ಮಾಡಬೇಕು, 1 ಮೀಟ್ರ್ ಅಥವಾ 1 ಮೀಟ್ರ್ಗಿಂತ ಹೆಚ್ಚಿನ ಬಟ್ಟೆಯನ್ನು ನೀವು ತಗೋಬೇಕಾಗುತ್ತೆ. ಈಗ ನಾವು ನಾರ್ಮಲ್ ಅಂಗಡಿಲಿ ಪರ್ಚೇಸ್ ಮಾಡಿರ್ತೀವಿ ಸಾರಿ ಅದೆಲ್ಲ, ಅದಕ್ಕೆ 1 ಮೀಟ್ರ್ ಬ್ಲೌಸ್ ಪೀಸ್ ಕೊಟ್ಟಿರ್ತಾರೆ. ಒಂದೊಮ್ಮೆ ನೀವು ಒಂದೊಂದು ಸಲ ಕಡಿಮೆ ಇರುತ್ತೆ. ಅಂಥ ಟೈಮಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಮೊದಲಿಗೆ ನೀವು ಮೇನ್ ಬ್ಲೌಸ್ ಪೀಸ್ ಬಟ್ಟೆ ಇರುತ್ತಲ್ಲ, ಆವಾಗ ಬ್ಲೌಸಿನ ಹಿಂಭಾಗ ಮುಂಭಾಗ ಸ್ಲೀವು ಇದನ್ನು ಫಸ್ಟು ಕಟಿಂಗ್ ಮಾಡಿ ಇಟ್ಕೋಬೇಕು. ಆಮೇಲೆ ಅದಕ್ಕೆ ಪಟ್ಟಿ ಕುಳ್ಸೋದು ಅದೆಲ್ಲ ನಾವು ನಾರ್ಮಲ್ ಬೇರೆ ಬಟ್ಟೆ ಹಾಕಿದರೂ ನಡೆಯುತ್ತೆ. ಯಾಕಂದರೆ ಫ್ರಂಟ್ ಸೈಡು ಸೆರಗು ಬರೋದ್ರಿಂದ ಅದು ಮುಚ್ಚಿರುತ್ತೆ. ಹಾಗಾಗಿ ನಿಮಗೆ ಅಂಥ ಸಮಸ್ಯೆ ಆದಾಗ ಮಾತ್ರ ನೋಡಿ, 40 ಇಂಚ್ಗಿಂತ ಹೆಚ್ಚಿನ ಎದೆ ಸುತ್ತಳತೆ ಇದ್ದಾಗ ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ 1 ಮೀಟ್ರ್ ಬಟ್ಟೆಯನ್ನು ಕಂಪಲ್ಸರಿ ತಗೊಳ್ಳೇಬೇಕಾಗ್ತದೆ. ಇದು ನಾರ್ಮಲ್ ಇದ್ದಾಗ, ನಾರ್ಮಲ್ ಬ್ಲೌಸಿನ ಉದ್ದ, ನಾರ್ಮಲ್ ಸ್ಲೀವ್ನ ಉದ್ದ.
ಹಾಗೆ ನೀವು ಬ್ಲೌಸಿಗೆ ಬ್ಯಾಕ್ ನೆಕ್ ಮತ್ತು ಫ್ರಂಟ್ ನೆಕ್ಕಿಗೆ ಏನು ಡಿಸೈನ್ ಮಾಡದೇ ಇದ್ದಾಗ, ಅಂದರೆ ಡಿಸೈನ್ ಮಾಡಬೇಕಂತಂದರೆ ಹೆಚ್ಚಿನ ಬಟ್ಟೆ ಅದಕ್ಕೆ ಬೇಕಾಗುತ್ತೆ. ಹಾಗೆ ಫ್ರಂಟ್ ನೆಕ್ ಮತ್ತು ಡೀಪ್ ಬ್ಯಾಕ್ ನೆಕ್ಕು ಎಷ್ಟು ಡೀಪ್ ಇದೆ ಅನ್ನೋದ್ರ ಮೇಲೂ ಕೂಡ ಇದು ಡಿಪೆಂಡ್ ಆಗುತ್ತೆ. ಅಂದರೆ ಬೋಟ್ ನೆಕ್ಕಿಗೆಲ್ಲ ಹೆಚ್ಚಿನ ಬಟ್ಟೆ ಬೇಕಾಗುತ್ತೆ. ನಾವು ಡೀಪ್ ನೆಕ್ ಹಾಗೆ ಫ್ರಂಟಲ್ಲಿ ಡೀಪ್ ಇಟ್ಕೊಂಡಿರೋ ಅಂತಂದರೆ ನಾರ್ಮಲ್ ಬಟ್ಟೆಯನ್ನು ನಾವು ಈಗ ನಾನು ತೋರಿಸಿರೋ ಚಾರ್ಟಿನ ಪ್ರಕಾರ ಯೂಸ್ ಮಾಡ್ಕೋಬೋದು. ಹಾಗೆ ನೋಡಿ,
ಇವಾಗ ಚೇಂಜ್ ಇನ್ ಬ್ಲೌಸಿನ ಎಕ್ಸ್ಟ್ರಾ ಲೆಂತ್ ಅಂದರೆ ನೀವು ಬ್ಲೌಸಲ್ಲಿ ಇವಾಗ ಸ್ಲೀವ್ಸು ಉದ್ದ ಇಟ್ಕೋಬೇಕು ಇಲ್ಲಿವರೆಗೂ, ಅಥವಾ ಇಲ್ಲಿ ಎಲ್ಬೋ ಲೆಂಗ್ತ್ ಇಟ್ಕೋಬೇಕು, ಅಥವಾ ಡಿಸೈನ್ ಮಾಡಬೇಕು, ಸ್ಲೀವನ್ನು ಡಿಸೈನ್ ಮಾಡಿ ವೇರ್ ಮಾಡಬೇಕು ಅಂತ ಇದ್ದಾಗ ನೀವು ಏನು ಮಾಡಬೇಕು ಅಂತಂದರೆ 10 ಸೆಂಟಿಮೀಟ್ರ್ ಹೆಚ್ಚಿಗೆ ಬಟ್ಟೆನ ತಗೋಬೇಕು. ಈಗ ನೋಡಿ, 75 ತೊಗೊಂಡಿದ್ದೀರಿ ಅಂತಂದರೆ ಈಗ ಸ್ಲೀವು ಅಥವಾ ನೀವು ಬ್ಯಾಕ್ ನೆಕ್ಕು ಫ್ರಂಟ್ ನೆಕ್ಕಲ್ಲಿ ನೀವು ಡಿಸೈನ್ ಮಾಡ್ತಾ ಇದ್ದೀರಿ ಅಂತಂದರೆ ನೀವು 10 ಸೆಂಟಿಮೀಟ್ರ್ ಅಥವಾ ಅದಕ್ಕೂ ಹೆಚ್ಚಿನ ಬಟ್ಟೆನ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಅಂದರೆ 85ಕ್ಕಿಂತ ಹೆಚ್ಚಿನ ಬಟ್ಟೆಯನ್ನು ನೀವು ಯೂಸ್ ಮಾಡ್ಕೋಬೇಕು. ಯಾವಾಗ ಬ್ಲೌಸ್ ಉದ್ದ ಇಟ್ಕೋತೀನಿ ಅಂದಾಗ, ಸ್ಲೀವ್ಸ್ ಲೆಂಗ್ತ್ ಉದ್ದ ಇಟ್ಕೋತೀನಿ ಅಂದಾಗ, ಹಾಗೆ ಬೋಟ್ ನೆಕ್ಕು ಇಲ್ಲ ನೆಕ್ ಡಿಸೈನ್ ಮಾಡ್ತಿದ್ದೀರಿ ಅಂತ ಅಂದಾಗ ನೀವು 10 ಸೆಂಟಿಮೀಟ್ರ್ಗಿಂತ ಹೆಚ್ಚಿನ ಬಟ್ಟೆನ ತೊಗೋಬೇಕಾಗತ್ತೆ. ಒಂದೊಮ್ಮೆ ಶಾರ್ಟ್ ಲೆಂಗ್ತ್ ಸ್ಲೀವ್ ಇದ್ದಾಗ, ಶಾರ್ಟ್ ಒಬ್ಬೊಬ್ಬರು ಸ್ಲೀವ್ಲೆಸ್ ಹಾಕ್ಕೊಳ್ತಾರೆ ಫ್ಯಾನ್ಸಿ ಲುಕ್ ಕೊಡುತ್ತೆ ಅಂತ, ಒಬ್ಬೊಬ್ಬರು ನಾರ್ಮಲ್ ಸೈಜು ಅಂದರೆ 4 ಇಂಚು 3 ಇಂಚು ಹೀಗೆ ಇಟ್ಕೋತೀನಿ ಅಂತಂದಾಗ ನೀವು 5 ಸೆಂಟಿಮೀಟ್ರ್ ಕಡಿಮೆ ಬಟ್ಟೆನ ಇಟ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ 75 ಇದ್ದಾಗ ನೀವು 70 ಸೆಂಟಿಮೀಟ್ರ್ ಇಟ್ಕೊಂಡ್ರೆ ನಿಮಗೆ ಸಾಕಾಗುತ್ತೆ. ಅಂದರೆ ಬ್ಲೌಸ್ ಲೆಂಗ್ತು ಸ್ಲೀವ್ ಲೆಂಗ್ತ್ ಎಲ್ಲ ಕಡಿಮೆ ಇಟ್ಕೋತೀವಿ ಅಂತ ಅಂದಾಗ ಮಾತ್ರ. ಹಾಗಾದರೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ ಇವತ್ತಿನ ವಿಡಿಯೋ. ದಯವಿಟ್ಟು ಚಾರ್ಟನ್ನು ನೀವು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಇಲ್ಲ ಅಂದರೆ ನೋಟ್ ಮಾಡಿಟ್ಕೊಳ್ಳಿ. ಬಿಗಿನರ್ಸ್ಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಇದು ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ ಇವತ್ತಿನ ವಿಡಿಯೋ ಎಲ್ಲರಿಗೂ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.